ಮೂಲ ದಾಲ ಟೈಮಿಂಗ್ಸ್ ಇಜ್ಜಿ, ದಾಲ ಇಜ್ಜಿ. ಎಂಕ ಆತು ಇಷ್ಟ ಆಯ್ತು, ಸಾರಿ. ಮೂರು ಬಜಿ waste ಬಂದು ತೋಜುಂಡು 200 ರೂಪಾಯಿ. ಎಸ್, ಎಂಕಲ ಸಫಾರಿ ಮತ್ತು ಆಂಡ್ ಇತ್ತೆ madikeri ಬತ್ತ. Madikeri glassbridge, glassbridge ಪೋವೊಂದುಲ್ಲ. ಟಿಕೆಟ್ ಮಲ್ಪೊಡು ಜೆತ್ತೆ ಪೋಯಿ ಟಿಕೆಟ್ ಮಲ್ಪುಗ ಸುರುಕು. ಆಣ ನಿದ್ರೆ ಮಾತಾಂಡ ಪೋಯ್. ಫೋನ್ ಟಿಕೆಟ್ ದಾಲಜ್ಜ. ಮರತುಲ್ಲ ಹಿಡ್ಕೊಲ್ದೇರಿ ಪೊಯ್. 1400 ನಾನು ಪೊಯ್. ಒಂದು ಬೇ ಒಂದು ಬೇ ಒಡೆ ಲೈನ್ ಉಂಟಾ? ಓ ದೇವರೇ, ಮಗಳ ಸಿಸ್ಟಮ್ ಬಾರಿ ಬಂಗಾಣು ಮಾರೆ. ಒಂದು ಟಿಕೆಟ್ ಮಲ್ತದ್ದು ಕೂಡ ಲೈನ್ ಉಂಟು ಮುಲ್ಪ. ಮಿನಿಮಮ್ ಒಂಜಿ ಅರ್ಧ ಗಂಟೆ ಬೋಡು ನಮ್ಮ ಲೈನ್ ಮೂವ್ ಆವಡಂಡ. ಆತು ಜನ ಉಲ್ಲೆರ್. 360 ನಾವು ಮಲ್ತೊಂದಿತ್ತ. ಪೊಯ್ ಲೈನ್ ಅಂತಲೇ ಇರಲ್ಲ, ಆಗ್ಲೂ ಬರ್ತಾರದು ಬರಲ್ಲ ಆಣ್ ಬಲ್ಲ ಬೋಲೆಯಾ. ಬೊಕ್ಕ ಹೋಲ್ದೆಪ್ಪ ಇತ್ತೇನೆ ತೆತ್ತಿಲ್ಲ.
ಮೊಬೈಲ್ ತಿತ್ತು ಹೊರತು.
ಪಪ್ಪೀಸ ಪಪ್ಪೀಸ್ ಬ್ರಿಡ್ಜ್ ಆಫ್ ಪೊಯ್ glassbridge ಪೊಯ್ ಮಿತ್ತಿರ್ಗೋ ಅರ್ಧ ಗಂಟೆ ಉಂಟು.
Seven members. Next batch.
ಅದು ಎಷ್ಟು ಜನ ಬ್ಯಾಚಿಗೆ? 18 ಮೆಂಬರ್ಸ್.
ನೆಕ್ಸ್ಟ್.
ಒಟ್ಟಿಗೆ ಬರುವ.
ಸ್ವಲ್ಪ ಸೈಡ್.
ತೂವೊಲಿ glassbridge ಮಡಿಕೇರಿದ ಮಸ್ತ್ ಕಿನ್ಯ. ನಮ್ಮ ಕಪಿ ಸೈನ್ಯ ಒಳ್ಳೆರ್ ಬೇ ಕಪಿ ಸೈನ್ಯ, ಮಕ್ಕಳ ಮಾರಿ ಸೈನ್ಯ. ಬರ್ಸಾಲ ಬರೋದುಂಡು. ಬಾರಿ ಲಾಯ್ಕದ ವೆದರ್ ಮಾತ್ರ ಖುಷಿಯ. ಬತ್ತಿನಾಗ ಮಾತ್ರ ಸಾರ್ಥಕ ಕಾಂಡವ. ನಮ್ಮ ಕೊಂಜಿಂದ ಬ್ಯಾಕ್ಗ್ರೌಂಡ್ ಕರೆಕ್ಟ್ ಸಿಗುದುಂದಲ್ಲ. ತೂವೊಲಿ ಫಾಗ್. ಜನ ಸಂದನಿಲ್ಲ ಮಾತ್ರ. ಪೂರಗಲಾರ್ ಬೆರ್ನೆಟ್. ತೂವೊಲಿ ತೂವೊಲಿ glassbridge.
ಟೈಮರ್ ಆನ್ ಮಂತ್ ಬೈದಲ್ಲ.
ಅಕಲ್ ಮಲ್ಲ ಚಾಲ್ದಾಗ್ಲದು. ಓ ಪಿದಡ್ಗ ಆಂಡ್ ಮುಲು ಉಂತೆರೆಗ್ಲೋಡ್ ಪೂಜಾರ್ ಮಾರೆ. 6 ನಿಮಿಷ ಬಂದ ಕಾಲ 5 ನಿಮಿಷ ಗಿಡ್ತೇರು.
5 ನಿಮಿಷ ರೀತಿ 3 ಮಿನಿಟ್ಸ್ ಖಾಲಿ.
ಅಂದ್ ಮೂಲು ಬಜಿ waste ಬಂದು ತೋಜುಂಡು 200 ರೂಪಾಯಿ waste of money. Hi and glassbridge the ಒಂಜಿ ಆಂಡ್ ಪೋದ್ ಬತ್ತ. ಪರ್ ಪರ್ಸನ್ 200 ರೂಪಾಯಿ ಫೀಸ್. ಬಟ್ ಮೂಲು ದಾಲ ಟೈಮಿಂಗ್ಸ್ ಇಜ್ಜಿ, ದಾಲ ಇಜ್ಜಿ. ಒಂಜಿ 6 ನಿಮಿಷ ಬಿಟ್ಪೆರು ಲೈ. ಒಂಜಿ ಐಟ್ ಫೋಟೋಸ್ ಗೆಪ್ಪರೆಗ್ಲ ಒಂಜಿ ರಡ್ಡ್ ಫೋಟೋಸ್ ಗೆಪ್ಪನೇ 6 ನಿಮಿಷ ಆದುಪ್ಪುಂಡು. ಸೊ ಎನ್ನ ಪ್ರಕಾರ ಒಂದು waste ಆಫ್ money. ಎಂಕ್ ಆತ್ ಇಷ್ಟ ಆಯ್ತು, ಸಾರಿ.